ಸ್ನೇಹಿತರೆ, ಮೊದಲು ಆಪ್ಷನ್ಸ್ ಇರೋ ಪ್ರಶ್ನೆ ಕೇಳ್ತೀವಿ, ನಂತರ ಆಪ್ಷನ್ಸ್ ಕೊಡದೆ ಹಿಂಟ್ ಕೊಟ್ಟು ಪ್ರಶ್ನೆ ಕೇಳ್ತೀವಿ. ಉತ್ತರ ಕೊಡಿ, ಖುಷಿಯಾಗಿರಿ. ಮಾನವನ ಮೆದುಳು ಯಾವ ಭಾಗವನ್ನು ಹೆಚ್ಚು ಬಳಸುತ್ತದೆ? ಎ ಬಲಭಾಗ, ಬಿ ಎಡಭಾಗ, ಸಿ ಎರಡೂ ಭಾಗಗಳು. ನಿಮ್ಮ ಸಮಯ ಈಗ ಶುರು. ಆನ್ಸರ್ ಗೊತ್ತಿದ್ರೆ ಪಟ್ ಅಂತ ಲಾಕ್ ಮಾಡಿ. ಉತ್ತರ ಸಿ ಎರಡೂ ಭಾಗಗಳು. ಎಡಭಾಗ ಲಾಜಿಕ್ಗೆ, ಬಲಭಾಗ ಕಲ್ಪನೆಗೆ ಸಹಾಯ ಮಾಡುತ್ತದೆ. ಯಾವ ಪ್ರಾಣಿ ಹಿಂಬದಿಯ ಕಾಲುಗಳಿಂದ ಹಾರುತ್ತದೆ? ಎ ಬೆಕ್ಕು, ಬಿ ಕಾಂಗಾರು, ಸಿ ಹುಲಿ. ನಿಮ್ಮ ಸಮಯ ಈಗ ಶುರು. ಆನ್ಸರ್ ಗೊತ್ತಿದ್ರೆ ಪಟ್ ಅಂತ ಲಾಕ್ ಮಾಡಿ. ಬಿ ಕಾಂಗಾರು. ಮಾನವನ ದೇಹದಲ್ಲಿ ಅತ್ಯಂತ ಚಿಕ್ಕ ಎಲುಬು ಎಲ್ಲಿದೆ? ಎ ಕಾಲಿನಲ್ಲಿ, ಬಿ ಕಿವಿಯಲ್ಲಿ, ಸಿ ಕೈಯಲ್ಲಿ. ನಿಮ್ಮ ಸಮಯ ಈಗ ಶುರು. ಆನ್ಸರ್ ಗೊತ್ತಿದ್ರೆ ಪಟ್ ಅಂತ ಲಾಕ್ ಮಾಡಿ. ಉತ್ತರ ಬಿ ಕಿವಿಯಲ್ಲಿ. ಸ್ಟೇಪ್ಸ್ ಎನ್ನುವ ಈ ಎಲುಬು ಕೇವಲ 3 ಮಿಲಿಮೀಟರ್ ಉದ್ದವಾಗಿರುತ್ತದೆ. ಯಾವುದು ಚಲಿಸದೆ ಎಲ್ಲೆಡೆ ಹೋಗುತ್ತದೆ? ಎ ಬೆಳಕು, ಬಿ ಗಾಳಿ, ಸಿ ನ್ಯೂಸ್ ಅಂದರೆ ಸುದ್ದಿ. ನಿಮ್ಮ ಸಮಯ ಈಗ ಶುರು. ಆನ್ಸರ್ ಗೊತ್ತಿದ್ರೆ ಪಟ್ ಅಂತ ಲಾಕ್ ಮಾಡಿ. ಉತ್ತರ ಸಿ ನ್ಯೂಸ್. ಇಂದು ಸುದ್ದಿಯ ವೇಗವೇ ಬೆಳಕಿಗಿಂತ ಹೆಚ್ಚು ಅನ್ನಿಸುತ್ತದೆ. ಯೋಗದ ಜನ್ಮಸ್ಥಳ ಯಾವ ದೇಶ? Option A Bharat, option B China, option C Nepal. ನಿಮ್ಮ ಸಮಯ ಈಗ ಶುರು. ಆನ್ಸರ್ ಗೊತ್ತಿದ್ರೆ ಪಟ್ ಅಂತ ಲಾಕ್ ಮಾಡಿ. ಉತ್ತರ ಎ ಭಾರತ. ಯೋಗವನ್ನು ಭಾರತದಿಂದ ವಿಶ್ವದಾದ್ಯಂತ ಹರಡಿಸಲಾಗಿದೆ. ಭಾರತದ ಮೊದಲ ಸ್ವಾತಂತ್ರ್ಯ ಹೋರಾಟ ಯಾವ ವರ್ಷದಲ್ಲಿ ಆರಂಭವಾಯಿತು? ಎ 1857, ಬಿ 1942, ಸಿ 1930. ನಿಮ್ಮ ಸಮಯ ಈಗ ಶುರು. ಆನ್ಸರ್ ಗೊತ್ತಿದ್ರೆ ಪಟ್ ಅಂತ ಲಾಕ್ ಮಾಡಿ. ಉತ್ತರ ಎ 1857. ಇದನ್ನು ಸಿಪಾಯಿಗಳ ಬಂಡಾಯ ಅಥವಾ ಪ್ರಥಮ ಸ್ವಾತಂತ್ರ್ಯ ಹೋರಾಟ ಎಂದು ಕರೆಯುತ್ತಾರೆ. ವಿಶ್ವಗುರು ನಳಂದ ವಿಶ್ವವಿದ್ಯಾಲಯ ಯಾವ ರಾಜ್ಯದಲ್ಲಿತ್ತು? A Bihar, B Uttar Pradesh, C Madhya Pradesh. ನಿಮ್ಮ ಸಮಯ ಈಗ ಶುರು. ಆನ್ಸರ್ ಗೊತ್ತಿದ್ರೆ ಪಟ್ ಅಂತ ಲಾಕ್ ಮಾಡಿ.
ಉತ್ತರ ಎ ಬಿಹಾರ. ಈ ಪ್ರಾಚೀನ ವಿಶ್ವವಿದ್ಯಾಲಯ 5ನೇ ಶತಮಾನದಲ್ಲಿ ಸ್ಥಾಪಿಸಲಾಯಿತು. ಹೊಯ್ಸಳ ಶಿಲ್ಪಕಲೆಯ ಪ್ರಸಿದ್ಧ ದೇವಾಲಯ ಯಾವುದು? A Belur Halebidu, B Hampi, C Pattadakal. ನಿಮ್ಮ ಸಮಯ ಈಗ ಶುರು. ಆನ್ಸರ್ ಗೊತ್ತಿದ್ರೆ ಪಟ್ ಅಂತ ಲಾಕ್ ಮಾಡಿ. ಉತ್ತರ ಎ ಬೇಲೂರು ಹಳೆಬೀಡು. ಈ ದೇವಾಲಯಗಳು ನಿಖರ ಶಿಲ್ಪಕಲೆಯ ಹಾಗೂ ಶೈಲಿಯ ಮಾದರಿಯಾಗಿವೆ. ಕನ್ನಡದ ಮೊದಲ ಚಿತ್ರ ಯಾವುದು? A Bhaktadhruva, B Sati Sulochana, C Harihari Mahadeva. ನಿಮ್ಮ ಸಮಯ ಈಗ ಶುರು. ಆನ್ಸರ್ ಗೊತ್ತಿದ್ರೆ ಪಟ್ ಅಂತ ಲಾಕ್ ಮಾಡಿ. ಉತ್ತರ ಬಿ ಸತಿ ಸುಲೋಚನಾ. 1934ರಲ್ಲಿ ಇದು ಮೊದಲ ಕನ್ನಡ ಟಾಕಿಂಗ್ ಪಿಕ್ಚರ್ ಆಗಿತ್ತು. ಪ್ರೇಮದ ಕಾದಂಬರಿ ಬರೆದೆನು ಕಣ್ಣೀರಲಿ ಇದು 1984ರಲ್ಲಿ ಬಿಡುಗಡೆಯಾದ ಚಿತ್ರ. ಪ್ರಶ್ನೆ, ಈ ಚಿತ್ರದ ಹೆಸರು ಯಾವುದು ಅಂತ ಕೇಳ್ತೀವಿ ಅನ್ಕೊಂಡ್ರಾ? ಖಂಡಿತ ಇಲ್ಲ. ಈ ಹಾಡನ್ನು ಬರೆದವರು ಯಾರು? ಇದಕ್ಕೆ ಆಪ್ಷನ್ಸ್ ಇಲ್ಲ, ಹಿಂಟ್ ಕೊಡ್ತೀವಿ. ಇವರು ಒಬ್ಬ ಫೇಮಸ್ ಆಕ್ಟರ್ ಅಂಡ್ ರೈಟರ್ ಅವರ ಮಗ. ನಿಮ್ಮ ಸಮಯ ಈಗ ಶುರು. ಉತ್ತರ RN Jayagopal. ಮನಸ್ಸೇ ಓ ಮನಸ್ಸೇ ಎಂತ ಮನಸ್ಸೇ ಎಂಬ ಜನಪ್ರಿಯ ಹಾಡು 1999ರಲ್ಲಿ ಬಿಡುಗಡೆಯಾದ ಚಂದ್ರಮುಖಿ ಪ್ರಾಣಸಖಿ ಚಿತ್ರದಲ್ಲಿದೆ. ಈ ಚಿತ್ರದ ಸಂಗೀತ ನಿರ್ದೇಶಕರು ಯಾರು? ಹಿಂಟ್, ಇವರನ್ನ ಪ್ರೇಮ ಕವಿ ಅಂತನೂ ಕರೀತಾರೆ. ನಿಮ್ಮ ಸಮಯ ಈಗ ಶುರು. ಉತ್ತರ ಕೆ ಕಲ್ಯಾಣ್. ಅಜಂತ ಎಲ್ಲೋರ ಚಿತ್ತಾರ ಶಿಲೆಯಲ್ಲಿ ಇದು ಯಾವ ಚಿತ್ರದ ಹಾಡು? ಹಿಂಟು, ಕಷ್ಟದಲ್ಲಿ ಸಹಾಯ ಮಾಡಿದವರನ್ನ ಮರಿಬಾರದು, ಅವರು ಡ್ಯಾಶ್ ಡ್ಯಾಶ್ ಡ್ಯಾಶ್. ನಿಮ್ಮ ಸಮಯ ಈಗ ಶುರು. ಉತ್ತರ ನೆನಪಿರಲಿ. ವೇದಾಂತಿ ಹೇಳಿದನು ಎಂಬ ಹಾಡು ಯಾವ ಚಿತ್ರದ್ದು ಮತ್ತು ಆ ಚಿತ್ರ ಬಿಡುಗಡೆಯಾದ ವರ್ಷ ಯಾವುದು? ಹಿಂಟು, ಈ ಚಿತ್ರದ ನಾಯಕ ಶ್ರೀನಾಥ್ ಅವರು ಮತ್ತು ಇಸವಿ 1980 ಡ್ಯಾಶ್. ನಿಮ್ಮ ಸಮಯ ಈಗ ಶುರು.
ಉತ್ತರ ಮಾನಸ ಸರೋವರ. ಬಿಡುಗಡೆಯಾದ ವರ್ಷ 1982. ಭೂಮಿ ನಮ್ಮ ಆಲಯ, ಕಾಯಕವೇ ದೇವರು ಎಂಬ ಸಾಲು ಹಾಲುಂಡ ತವರು ಚಿತ್ರದ ಹಾಡು. ಇದರ ಮುಂದಿನ ಸಾಲು ಯಾವುದು? ಹಿಂಟು ಸೂರ್ಯ ಆರತಿ ದೇವರು. ನಿಮ್ಮ ಸಮಯ ಈಗ ಶುರು. ಉತ್ತರ ದೇವರಿಗೆ ಸೂರ್ಯನದೇ ಆರತಿ. ದ್ವಾರಕೀಶ್ ಅಭಿನಯಿಸಿರುವ ಕುಳ್ಳ ಕುಳ್ಳಿ ಮತ್ತು ಗುರು ಶಿಷ್ಯರು ಚಿತ್ರಗಳಲ್ಲಿ ಮೊದಲು ಬಿಡುಗಡೆಯಾದ ಚಿತ್ರ ಯಾವುದು? ಹಿಂಟು 1980, 1981. ನಿಮ್ಮ ಸಮಯ ಈಗ ಶುರು. ಉತ್ತರ ಕುಳ್ಳ ಕುಳ್ಳಿ 1980. ಮಯೂರ ಚಿತ್ರದ ಕತೆ ಯಾವ ರಾಜನ ಜೀವನಾಧಾರಿತ? ಹಿಂಟು ಚಿತ್ರದ ಕಥೆಯು ಕದಂಬರ ಮೊದಲ ದೊರೆಯ ಕಥೆಯನ್ನಾಧರಿಸಿದೆ. ನಿಮ್ಮ ಸಮಯ ಈಗ ಶುರು. ಉತ್ತರ ಮಯೂರವರ್ಮ. SP Balasubrahmanyam ಅವರು ಕನ್ನಡದಲ್ಲಿ ಹಾಡಿದ ಮೊದಲ ಹಾಡು ಯಾವುದು? ಹಿಂಟು ಈ ಹಾಡು 1967ರಲ್ಲಿ ತೆರೆಕಂಡ ಚಿತ್ರಕ್ಕೆ ಸಂಬಂಧಿಸಿದ್ದಾಗಿದೆ. ನಿಮ್ಮ ಸಮಯ ಈಗ ಶುರು. ಉತ್ತರ ನಕ್ಕರೆ ಅದೇ ಸ್ವರ್ಗ. ಮಳೆ ಬರುವ ಹಾಗಿದೆ ಈ ಹಾಡಿನ ಸಾಹಿತ್ಯವನ್ನು ಬರೆದವರು ಯಾರು? ಹಿಂಟು ಈ ಹಾಡಿನ ಚಿತ್ರದ ಹೆಸರು ಮೊಗ್ಗಿನ ಮನಸ್ಸು. ನಿಮ್ಮ ಸಮಯ ಈಗ ಶುರು. ಉತ್ತರ ಜಯಂತ್ ಕಾಯ್ಕಿಣಿ. ಬೆಳಗಿನ ಬೆಳಕು, ನಗು, ಪ್ರೇಮದ ನೋಟ ಈ ಭಾವನೆ ವ್ಯಕ್ತವಾಗಿರುವ ಹಾಡು ಯಾವ ಚಿತ್ರದಲ್ಲಿದೆ? ಹಿಂಟು ಈ ಸಾಲು ಕರೆಕ್ಟಾದ ಲಿರಿಕ್ ಅಲ್ಲ, ಆದರೆ ಅದು ಅರ್ಥ ಅಥವಾ ಭಾವನೆ ಕೊಡುತ್ತೆ. ನಿಮ್ಮ ಸಮಯ ಈಗ ಶುರು.
ಉತ್ತರ ಬೆಳಗೆದ್ದು ಯಾರ ಮುಖವ ನಾನು ನೋಡಿದೆ, ಕಿರಿಕ್ ಪಾರ್ಟಿ. ಹೊಂಬಾಳೆ ಫಿಲ್ಮ್ ಸಂಸ್ಥೆ ನಿರ್ಮಿಸಿದ ಮೊದಲ ಚಿತ್ರ ಯಾವುದು? ಹಿಂಟು, ಇದು 2014ರಲ್ಲಿ ನಿರ್ಮಾಣವಾದ ಚಿತ್ರ. ನಿಮ್ಮ ಸಮಯ ಈಗ ಶುರು. ಉತ್ತರ ನಿನ್ನಿಂದಲೇ. ಎಲ್ಲ ದಕ್ಷಿಣ ಭಾರತೀಯ ಭಾಷೆಗಳ ಜೊತೆಗೆ ಹಿಂದಿ ಭಾಷೆಯಲ್ಲೂ ಚಿತ್ರವನ್ನು ನಿರ್ಮಿಸಿದ ಕನ್ನಡದ ನಿರ್ಮಾಪಕರು ಯಾರು? ಹಿಂಟು, ಕನ್ನಡ, ತೆಲುಗು ಮತ್ತು ತಮಿಳ್ ಚಿತ್ರಗಳಲ್ಲಿ ದೊಡ್ಡ ಮಟ್ಟದ ಬ್ಲಾಕ್ ಬಸ್ಟರ್ಗಳನ್ನು ನಿರ್ಮಿಸಿದ್ದಾರೆ. ನಿಮ್ಮ ಸಮಯ ಈಗ ಶುರು. ಉತ್ತರ ರಾಕ್ಲೈನ್ ವೆಂಕಟೇಶ್. ರಿಷಬ್ ಶೆಟ್ಟಿ ನಿರ್ದೇಶನದ ಮೊದಲ ಚಿತ್ರ ಯಾವುದು? ಹಿಂಟು, ಇದು ರಕ್ಷಿತ್ ಶೆಟ್ಟಿ ಅಭಿನಯಿಸಿರುವ ಚಿತ್ರ. ನಿಮ್ಮ ಸಮಯ ಈಗ ಶುರು. ಉತ್ತರ ರಿಕ್ಕಿ. ಬೆಲ್ ಬಾಟಮ್ ಚಿತ್ರದ ಹಿನ್ನೆಲೆಯ ಕಾಲಾವಧಿ ಯಾವುದು? ಹಿಂಟು, ಮಿಂಚಿನ ಓಟ ಚಿತ್ರದ ದಶಕದಲ್ಲಿ. ನಿಮ್ಮ ಸಮಯ ಈಗ ಶುರು. ಉತ್ತರ 1980ರ ದಶಕದ ಕಾಲಘಟ್ಟ. ಎಷ್ಟು ಪ್ರಶ್ನೆಗೆ ಉತ್ತರ ಗೊತ್ತಿತ್ತು ಅನ್ನೋದನ್ನ ಕಾಮೆಂಟ್ ಮಾಡಿ. ಹಾಗೆ ನಿಮ್ಮ ಸ್ನೇಹಿತರು ಎಷ್ಟು ಬುದ್ಧಿವಂತರು ಅಂತ ತಿಳ್ಕೊಳ್ಳೋದಕ್ಕೆ ಅವ್ರಿಗೆ ಈ ವಿಡಿಯೋನ ಶೇರ್ ಮಾಡಿ. ಆರಾಮಾಗಿರಿ.